ಈಗ ದರ್ಶನ್ ಅವರು ಈಗ ಒಳಗಿದ್ದಾರೆ. ಡೆವಿಲ್ ಸಿನಿಮಾ ರಿಲೀಸ್ ಆಗಬೇಕಿತ್ತು. ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳಿಗೆ ಕೂಡ ಅವರು ಕಾಲ್ ಶೀಟ್ ರೆಡಿ ಇತ್ತು ಅಂತ ಕೂಡ ಹೇಳ್ತಾರೆ. ಡಿಸೆಂಬರ್ 25ಕ್ಕೇನೋ ಡೆವಿಲ್ ಬರಬೇಕಿತ್ತು, ಅದು ಕೂಡ ಬಹು ನಿರೀಕ್ಷೆ ದೊಡ್ಡ ಮಟ್ಟದ ಸಿನಿಮಾ ಅಂತ ಹೇಳ್ತಾರೆ. ದರ್ಶನ್ ಅವರ ಈ ಸ್ಥಿತಿಯಿಂದ ಇಂಡಸ್ಟ್ರಿಗೆ ಏನಾದರೂ ಸಮಸ್ಯೆ ಆಗುತ್ತೆ ಅಂತ ನಿಮ್ಗೆ ಅನ್ಸುತ್ತಾ ಅಂತ ಹೇಳಿ?
ಮೇಡಮ್, ಖಂಡಿತ ಅವ್ರ ಮೇಲೆ ಸುಮಾರು ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿದ್ದಾರೆ. ಆ ಪ್ರೊಡ್ಯೂಸರ್ಸ್ಗೆ ಪಾಪ ಯಾವ ರೀತಿ ದುಡ್ಡು ತಂದು ಹಾಕಿರ್ತಾರೋ ನಮಗೆ ಗೊತ್ತಿಲ್ಲ. ಸೊ ಅದ್ರ ಮೇಲೆ ಖಂಡಿತ ಇಂಡಸ್ಟ್ರಿ ಮೇಲೆ ಡಿಪೆಂಡ್ ಆಗೇ ಆಗುತ್ತೆ. ಈಗ ನೀವು ನೋಡಿರ್ಬೋದು, ಇತ್ತೀಚಿನ ದಿನಗಳಲ್ಲಿ ಡಿ ಬಾಸ್ ದರ್ಶನ್ ಅವರ ಸಿನಿಮಾಗಳಿಲ್ಲದೆ ಥಿಯೇಟ್ರ್ಗಳು ಯಾವುದು ತುಂಬ್ತಾ ಇಲ್ಲ. ಯಾವ ಸ್ಟಾರ್ ನಟರಿಗೂ ದರ್ಶನ್ ಅವ್ರ ಸಿನಿಮಾಗೆ ಬಂದಷ್ಟು ಜನಗಳು ಬರ್ತಾ ಇಲ್ಲ ಸದ್ಯದ ಪರಿಸ್ಥಿತಿನಲ್ಲಿ. ಹಾಗಾಗಿ ಆಬ್ವಿಯಸ್ಲಿ ಅದು ಇಂಡಸ್ಟ್ರಿಗೆ ಹೊಡೆತ ಬೀಳೇ ಬೀಳುತ್ತೆ. ಮತ್ತೊಮ್ಮೆ ನಮ್ಮ ಇಂಡಸ್ಟ್ರಿಯಲ್ಲಿ ನಿಮ್ಮ ವಾಹಿನಿ ಮುಖಾಂತರ ನಾನು ಕೇಳ್ಕೊಳ್ಳೋದೇನೆಂದರೆ, ಅಟ್ಲೀಸ್ಟು ದರ್ಶನ್ ಅವರ ಮನೆಗೆ ಹೋಗಿ ಅವರ ಶ್ರೀಮತಿಯವರಿಗೆ ಮತ್ತು ಅವ್ರ ಮಗನಿಗೆ ಒಂದು ಧೈರ್ಯ, ನೈತಿಕ ಧೈರ್ಯ ತುಂಬ ಬರಲಿ. ನೋಡಮ್ಮ, ಕಾನೂನಿದೆ, ನ್ಯಾಯಾಲಯ ಇದೆ, ಅದ್ರ ಪ್ರಕಾರ ಏನು ನಡೀತೋ ನಡೀಲಿ, ಬಟ್ ಏನೇ ಆದ್ರೂ ನಾವು ನಿಮ್ಮ ಜೊತೆ ಇರ್ತೀವಿ ಅನ್ನೋ ಒಂದು ಧೈರ್ಯ ತುಂಬ ಬಂದರೆ ಅಟ್ಲೀಸ್ಟ್ ದರ್ಶನ್ ಅವ್ರಿಗೂ ನನ್ನ ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡೋರು ಇದಾರಪ್ಪ ಅಂತ ಒಂದು ಬರುತ್ತೆ ಅಂತ ನನ್ನೊಂದು ಭಾವನೆ. ದರ್ಶನ್ ಕೋಟ್ಯಾಂತರ ಅಭಿಮಾನಿಗಳು ಇಲ್ಲ ಅಂತಲ್ಲ, ಬಟ್ ಇಂಥ ಪರಿಸ್ಥಿತಿಯಲ್ಲಿ ಅಭಿಮಾನಿಗಳಿಗಿನ್ನ ಅಭಿಮಾನಿಗಳ ಜೊತೆಲಿ ಯಾವತ್ತೂ ಇದ್ದೇ ಇರ್ತಾರೆ. ಇವತ್ತು ನೋಡಿರ್ತೀರ, ಜೈಲು ಮುಂದೆ ಅಂತ ಯಾರು ಬಂದು ಅವರು ಪಾಪ ಅವರವರು ಇದನ್ನು ಅಭಿಮಾನವನ್ನು, ಪ್ರೀತಿನ ಪ್ರದರ್ಶನ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಇಂಡಸ್ಟ್ರಿಯವರು ಕೂಡ ಅವ್ರ ಬಗ್ಗೆ ಸ್ವಲ್ಪ ಸಹಾನುಭೂತಿ ವ್ಯಕ್ತಪಡಿಸಬೇಕು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಓಕೆ, ಇನ್ನು ಕೊನೆಯದಾಗಿ ಸರ್, ಅವ್ರ ಫ್ಯಾಮಿಲಿಗೂ ಕೂಡ ಒಂದು ನ್ಯಾಯ ಸಿಗಬೇಕು. ಸೊ ಆ ಫ್ಯಾಮಿಲಿ ಬಗ್ಗೆ ಹೇಳೋದಾದರೆ ಫೈನಲಿ?
ಯಾರ ಫ್ಯಾಮಿಲಿ?
ರೇಣುಕಸ್ವಾಮಿ ಫ್ಯಾಮಿಲಿ. ಆತನ ಮೇಲೆ ಸಿಟ್ಟಿದೆ ನಿಮಗೆ, ಹೌದು. ಫ್ಯಾಮಿಲಿ ಬಗ್ಗೆ ಹೇಳೋದಾದರೆ?
ಮೇಡಮ್, ಖಂಡಿತ ಆತನ ಮೇಲೆ ನನಗೇನು ವೈಯಕ್ತಿಕ ಸಿಟ್ಟೇನಿಲ್ಲ. ಬಟ್ ಅವರು ಆ ಥರ ಕಳಿಸಿದ ಮೇಲೆ ಇವು ಕೆಲವೊಂದು ಈ ಇತ್ತೀಚಿನಿಂದ ಅವ್ರ ಮೇಲೆ ನನಗೆ ಸ್ವಲ್ಪ ಬೇಜಾರಾಯಿತು, ಬೇಸರ ಆಯಿತು. ಯಾಕಂದರೆ ಹೆಣ್ಮಕ್ಳು, ಎಲ್ಲ ಹೆಣ್ಮಕ್ಳು ಅವ್ರಿಗೆ ಈ ಥರ ತಮ್ಮ ವೈಯಕ್ತಿಕ ಅಂಗಗಳನ್ನ ತೋರಿಸೋದು ಮತ್ತೇನೇನೋ ತೋರಿಸೋವೆಲ್ಲ ತಪ್ಪಾಗುತ್ತೆ ಅದು. ಹಾಗಾಗಿ ಅವ್ರ ಮೇಲೆ ಸಿಟ್ಟಷ್ಟೇ, ವೈಯಕ್ತಿಕವಾಗಿ ನಮ್ಮಲ್ಲಿ ದ್ವೇಷ ಇಲ್ಲ. ಬಟ್ ಒಂದು ಜೀವ ಹೋಗಿದೆ, ಅಫ್ಕೋರ್ಸ್ ಜೀವ ಹೋಗಿದ ಮೇಲೆ ನಾವು ಅದನ್ನು ಮತ್ತೆ ವಾಪಸ್ ತರೋಕ್ಕಾಗಲ್ಲ. ಅವ್ರಿಗೇನು ನ್ಯಾಯ ಸಿಗಬೇಕು ಮತ್ತು ಅದಕ್ಕೇನು ಪರಿಹಾರ ಸಿಗಬೇಕು, ಅದು ಸರ್ಕಾರದಿಂದ ಕೊಡ್ತಾಯಿದ್ದಾರೆ. ಆಲ್ರೆಡಿ ನಮ್ಮ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದನೂ ಕೊಟ್ಟಿದ್ದಾರೆ, ಸರ್ಕಾರನೂ ಕೊಡುತ್ತೆ. ಜೊತೆಗೆ ಅವರು ಈಗ ಆಗೋಗಿದೆ, ಏನು ಮಾಡೋಕ್ಕಾಗಲ್ಲ, ಅದು ಮತ್ತೆ ಜೀವ ವಾಪಸ್ ಬರೋಕ್ಕಾಗಲ್ಲ. ಸೊ ಅದಕ್ಕೆ ಅವ್ರಿಗೇನು ನಿಜವಾಗ್ಲೂ ಅವರು ಯಾರು ಶಿಕ್ಷೆ, ಯಾರು ತಪ್ಪು ಮಾಡಿರ್ತಾರೋ ಅವ್ರು ಶಿಕ್ಷೆ ಕೊಟ್ಟರೆ ಅದೇ ಒಂದು ಅವ್ರಿಗೆ ಪರಿಹಾರ ಅಂತ ನನ್ನ ಭಾವನೆ ಮೇಡಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.